ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಭಾರತೀಯ ಜನತಾ ಪಕ್ಷದ ಎರಡು ಆಧಾರ ಸ್ತಂಭಗಳು ಪ್ರಧಾನಿ ನರೇಂದ್ರ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ. ಗುಜರಾತ್ನಿಂದ ದೆಹಲಿಯವರೆಗೆ ತಮ್ಮ ದಿಗ್ವಿಜಯವನ್ನು ನಡೆಸುತ್ತಾ ಬಂದ ಜೋಡಿ ಈಗ ಅವರು ಸಂಪೂರ್ಣವಾಗಿ ಕರ್ನಾಟಕದತ್ತ ತಮ್ಮ ಲಕ್ಷ್ಯವನ್ನು ಕೇಂದ್ರೀಕರಿಸಿದ್ದಾರೆ. ಇಬ್ಬರು ಕೂಡ ಸತತವಾಗಿ ಕರ್ನಾಟಕಕ್ಕೆ ಭೇಟಿ ನೀಡ್ತಾ ಇದ್ದಾರೆ. ಒಮ್ಮೆ ಮೋದಿ ಬಂದು ಹೋದರೆ ತಕ್ಷಣ ಅಮಿತ್ ಶಾ ಬರ್ತಾರೆ. ಈ ನಡುವೆ ನಡ್ಡಾ ಕೂಡ ಭೇಟಿ ಕೊಡ್ತಾರೆ. ಈ ಮೂವರು ನಾಯಕರನ್ನ ಬಿಟ್ಟರೆ ಬೇರೆ ಯಾವುದೇ ನಾಯಕರುಗಳು ಕರ್ನಾಟಕಕ್ಕೆ ಬರುವುದು ಕಡಿಮೆ. ಅಂದರೆ ಇಡೀ ಕರ್ನಾಟಕದ ಮುಂಬರುವ ವಿಧಾನಸಭಾ ಚುನಾವಣೆ ಏನಿದೆ ಅದರ ನಿಯಂತ್ರಣವನ್ನು ಇಟ್ಟುಕೊಂಡವರು ಈ ಇಬ್ಬರು ನಾಯಕರೇನೆ, ಮೋದಿ ಮತ್ತು ಅಮಿತ್ ಶಾ. ಒಂದು ರೀತಿಯಲ್ಲಿ ಅನ್ಸುತ್ತೆ ಅವರಿಗೆ ಕರ್ನಾಟಕ ಒಂದು ತವರು ಮನೆ ಆಗಿದೆ ಅಂತ. ಸಾಧಾರಣ ಹೆಣ್ಣುಮಕ್ಕಳು ತವರು ಮನೆಗೆ, ಅಪ್ಪನ ಮನೆಗೆ ಆವಾಗ ಆವಾಗ ಹೋಗಿ ಬಂದು ಮಾಡ್ತಿರ್ತಾರೆ. ಬೇಸರ ಆದ ತಕ್ಷಣ ತವ್ರ ಮನೆಗೆ ಹೋಗೋದು ತುಂಬ ಸಾಮಾನ್ಯವಾದದ್ದು. ಇವರು ಸಹ ಈಗ ಕರ್ನಾಟಕವನ್ನು ತವರು ಮನೆಯಾಗಿಸಿಕೊಂಡು ಅವರು ಬಂದು ಹೋಗ್ತಾ ಇದ್ದಾರೆ. ಬಂದು ಹೋಗುವುದು ಮಾತ್ರ ಅಲ್ಲ, ಅವರು ಆಡುತ್ತಿರುವ ಮಾತುಗಳು ಬಹಳ ಮುಖ್ಯ ಅನಿಸುತ್ತೆ. ಅದು ಅವರ ಚುನಾವಣಾ ಸ್ಟ್ರಾಟಜಿ ಏನಿದೆ, BJPಯ ಚುನಾವಣಾ ಸ್ಟ್ರಾಟಜಿಯ ಕೆಲವು ಅಂಶಗಳನ್ನು ಅದು ಸ್ಪಷ್ಟಪಡಿಸುತ್ತೆ. ಕರ್ನಾಟಕದ ಮತದಾರರನ್ನು ಸೆಳೆಯುವುದಕ್ಕೆ ಏನು ಮಾಡಬೇಕು ಅಂತ ಆ ವಿಚಾರದಲ್ಲಿ ಈ ಇಬ್ಬರು ನಾಯಕರಿಗೆ ಸ್ವಲ್ಪ ಮಟ್ಟಿನ ಗೊಂದಲ ಇದೆ ಅಂತ ಅನಿಸುತ್ತೆ. ಕೇವಲ ಹಿಂದುತ್ವ ಮಾತ್ರ ಕರ್ನಾಟಕದಲ್ಲಿ ಉಪಯೋಗಕ್ಕೆ ಬರುವ ಸಂಭವ ಕಡಿಮೆ ಅನ್ನುವ ಅರಿವು ಕೂಡ ಈ ಇಬ್ಬರು ನಾಯಕರಿಗೆ ಇದೆ. ಆ ಕಾರಣಕ್ಕಾಗಿ ಕೇವಲ ಹಿಂದುತ್ವವನ್ನು ಇಟ್ಟುಕೊಂಡು ಅವರು ಮಾತನಾಡ್ತಾ ಇಲ್ಲ. ಒಂದು ರೀತಿ ಎಕ್ಸ್ಪಿರಿಮೆಂಟ್ ಕರ್ನಾಟಕದಲ್ಲಿ ಅವರದ್ದು ನಡೀತಾ ಇದೆ. ಯಾವ ವಿಚಾರವನ್ನು ಮಾತನಾಡಬೇಕು, ಯಾವ ವಿಚಾರದ ಬಗ್ಗೆ ಕರ್ನಾಟಕದ ಜನ ಚರ್ಚೆ ನಡೆಸ್ತಾರೆ ಅಂತ. ಆ ಕಾರಣಕ್ಕಾಗಿಯೇ ಅವರ ಚುನಾವಣಾ ಸ್ಟ್ರಾಟಜಿ, ಆ ಮಾತುಗಾರಿಕೆ ಏನಿದೆ ಅದು ಬದಲಾಗ್ತಾ ಬದಲಾಗ್ತಾ ಹೋಗ್ತಿದೆ. ಲೇಟೆಸ್ಟ್ ಆಗಿ ಗೃಹ ಸಚಿವ ಅಮಿತ್ ಶಾ ಸೊಂಡೂರಿಗೆ ಬಂದು ವಿಜಯ ಸಂಕಲ್ಪ ಯಾತ್ರೆ BJPದೇನಿದೆ ಆ ಯಾತ್ರೆಯಲ್ಲಿ ಅವರು ಮಾತನಾಡಿದರು. ಸೊಂಡೂರಿನಲ್ಲಿ ಅವರು ಆಡುವ ಮಾತು ಕೆಲವು ಅಂಶಗಳನ್ನು ಸ್ಪಷ್ಟಪಡಿಸುತ್ತೆ. ಅವರು ಬಹಳ ಪ್ರಮುಖವಾಗಿ ಯಾವ ವಿಚಾರವನ್ನು ಇಟ್ಟುಕೊಂಡು ಮಾತನಾಡಿದ್ದಾರೆ.
ಅವರು ಸೊಂಡೂರಿನಲ್ಲಿ ಮಾತನಾಡ್ತಾ ಭ್ರಷ್ಟಾಚಾರದ ವಿಚಾರವನ್ನು ಮಾತನಾಡಿದ್ದಾರೆ. ಕೊನೆಗೆ ಮೋದಿಯವರ ವಿಚಾರಕ್ಕೆ ಯಥಾ ಪ್ರಕಾರ ಬಂದಿದ್ದಾರೆ. ಅಂದರೆ ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಮುಂಬರುವ ಚುನಾವಣೆಯಲ್ಲಿ ಒಂದು ಮಹತ್ವದ ಅಂಶ, ಚುನಾವಣಾ ಅಂಶ ಆಗಬಹುದು ಅಂತ ಕೇಂದ್ರ ಗೃಹ ಸಚಿವರಿಗೆ ಅನ್ನಿಸಿದೆ. ಕೇಂದ್ರ ಗೃಹ ಸಚಿವರು ಅಂತಂದರೆ ಅವರಿಗೆ ಸೆಂಟ್ರಲ್ ಇಂಟೆಲಿಜೆನ್ಸ್ ಏನಿರುತ್ತೆ ಅದರ ವರದಿಗಳು ಬರ್ತಾನೆ ಇರ್ತವೆ, ಸತತವಾಗಿ ವರದಿ ಬರ್ತಾ ಇದೆ, ದೇಶದ ಎಲ್ಲ ರಾಜ್ಯಗಳಿಂದಲೂ ಬರುತ್ತೆ. ಈ ಚುನಾವಣಾ ನಡೆಯುವ ರಾಜ್ಯಗಳದ್ದೇ ಏನಿರುತ್ತೆ ಅದರ ವರದಿಯನ್ನು ಭಾಳ ಸೂಕ್ಷ್ಮವಾಗಿ ನೋಡ್ತಾ ಇರ್ತಾರೆ. ಸೊ ಗೃಹ ಸಚಿವರಿಗೆ ಅದು ಅರ್ಥ ಆಗಿದೆ, ಭ್ರಷ್ಟಾಚಾರ ಅನ್ನೋದು ಕರ್ನಾಟಕದ ಮುಂಬರುವ ಚುನಾವಣೆಯಲ್ಲಿ ಬಹಳ ಮಹತ್ವದ ಪಾತ್ರ ವಹಿಸ್ಬೋದು ಭ್ರಷ್ಟಾಚಾರದ ವಿಚಾರ. ಆ ಕಾರಣಕ್ಕೆ ಭ್ರಷ್ಟಾಚಾರವನ್ನು ಅವರು ಪ್ರಮುಖವಾಗಿ ಪ್ರಸ್ತಾಪ ಮಾಡಿದ್ದಾರೆ. ಅವರು ಒಂದು ಮಾತನ್ನು ಹೇಳಿದರು ಸೊಂಡೂರಿನಲ್ಲಿ, ನಾವು ಭ್ರಷ್ಟಾಚಾರ ಮುಕ್ತ ಆಡಳಿತವನ್ನು ನೀಡ್ತೇವೆ, ನೀವು ಅಧಿಕಾರಕ್ಕೆ ನಾವು ಮತ್ತೆ ನಮಗೆ ಅಧಿಕಾರ ಬಂದರೆ, ನೀವು ಅಧಿಕಾರ ಕೊಟ್ಟರೆ ನಾವು ಭ್ರಷ್ಟಾಚಾರ ಮುಕ್ತವಾದ ಆಡಳಿತವನ್ನು ಕೊಡ್ತೀವಿ ಅನ್ನುವ ಮಾತನ್ನು ಅಮಿತ್ ಶಾ ಹೇಳಿದರು. ಈಗ ಕಳೆದ 3 ವರ್ಷದಿಂದ ಕರ್ನಾಟಕದಲ್ಲಿ BJP ಸರ್ಕಾರನೇ ಇದೆ, ಅದು ಭ್ರಷ್ಟಾಚಾರ ಮುಕ್ತವಾದ ಆಡಳಿತವನ್ನು ಕೊಟ್ಟಿಲ್ವಾ? ಸೊ ತಮ್ಮ ಸರ್ಕಾರ ಭ್ರಷ್ಟಾಚಾರ ಮುಕ್ತವಾದ ಆಡಳಿತ ಕೊಡುವಲ್ಲಿ ವಿಫಲ ಆಗಿದೆ ಅಂತ ಅಮಿತ್ ಶಾ ಅವರಿಗೆ ಅನ್ನಿಸಿದೆಯಾ? ಹಾಗೆ ಅನ್ನಿಸಿದ್ರೆ ಮಾತ್ರ ನನಗೆ ಇನ್ನೊಂದು ಅವಧಿಯನ್ನು ಕೊಡಿ, ಈಗಲೇ 3 ವರ್ಷದಲ್ಲಿ ನೀವು ಭ್ರಷ್ಟಾಚಾರ ಮುಕ್ತವಾದ ಆಡಳಿತವನ್ನು ಕೊಡ್ಬೋದಾಗಿತ್ತು ಅಲ್ವಾ? ಸೊ ಭ್ರಷ್ಟಾಚಾರದ ಬಗ್ಗೆ ಇಡೀ ಕರ್ನಾಟಕದಲ್ಲಿ ಚರ್ಚೆ ನಡೀತಾ ಇದೆ ಇವತ್ತು. ಆ ಕಾರಣಕ್ಕೆ ಅಮಿತ್ ಶಾ ಭ್ರಷ್ಟಾಚಾರದ ವಿಚಾರವನ್ನು ಪ್ರಸ್ತಾಪ ಮಾಡಿ ನಮಗೆ ಇನ್ನೊಂದು ಅವಧಿಯನ್ನು ಕೊಡಿ, ನಾವು ಭ್ರಷ್ಟಾಚಾರ ಮುಕ್ತವಾದ ಆಡಳಿತವನ್ನು ಕೊಡ್ತೀವಿ ಅಂದರೆ ಅವರ ಈ 3 ವರ್ಷದ ಆಡಳಿತದ ವೈಫಲ್ಯ ಏನಿದೆ, ಭ್ರಷ್ಟಾಚಾರವನ್ನು ನಿಯಂತ್ರಿಸುವುದರಲ್ಲಿ ಈ ಸರ್ಕಾರ ಏನು ವಿಫಲ ಆಗಿದೆ ಅದನ್ನು ಒಪ್ಪಿಕೊಂಡಂತೆ ಆಯಿತು. ಅದಕ್ಕಾಗಿ ಭ್ರಷ್ಟಾಚಾರವನ್ನು ತೊಡಗು ಹಾಕುವಕ್ಕೆ ಅವರಿಗೆ ಇನ್ನೊಂದು ಅವಧಿಯನ್ನು ಬೇಕಾಗಿದೆ, ಅವರಿಗೆ ಇನ್ನೊಂದು ಅವಧಿಯನ್ನು ಕೇಳಿದ್ದಾರೆ. ಸೊ ಇದು ಭ್ರಷ್ಟಾಚಾರ ಅನ್ನುವುದು ಏನಿದೆ, ಭ್ರಷ್ಟಾಚಾರ ಅನ್ನುವುದು BJP ಬಂದ ಮೇಲೆ ಬಂತು ಅಂತ ಏನು ನಾನು ಹೇಳಲ್ಲ. ಆದರೆ ಇವತ್ತು ಭ್ರಷ್ಟಾಚಾರ ಯಾವ ಹಂತಕ್ಕೆ ಹೋಗಿದೆ, ಸೊ ಅದರಿಂದ ಭ್ರಷ್ಟಾಚಾರ ಒಪ್ಕೊಂಡಿದ್ದಾರೆ ಅಮಿತ್ ಶಾ ಅವರು. ನಮ್ಮ ಸರ್ಕಾರದಲ್ಲಿ ಭ್ರಷ್ಟಾಚಾರ ಇದೆ ಅಂತ ಇಂಡೈರೆಕ್ಟ್ಲಿ ಒಪ್ಕೊಂಡಿದ್ದಾರೆ, ಅದಕ್ಕೆ ಇನ್ನೊಂದು ಅವಧಿಯನ್ನು ಕೇಳಿದ್ದಾರೆ. ಅವರು ಇನ್ನೊಂದು ಮಾತನ್ನು ಹೇಳಿದ್ದಾರೆ, ನೀವು ಇನ್ನೊಮ್ಮೆ ನಮಗೆ ಅಧಿಕಾರವನ್ನು ಕೊಟ್ಟರೆ ನಾವು ಕರ್ನಾಟಕವನ್ನು ದಕ್ಷಿಣದ ನಂಬರ್ 1 ರಾಜ್ಯವನ್ನಾಗಿ ಮಾಡ್ತೀವಿ. ಈ ಹೇಳಿಕೆಯತ್ತ ನೋಡೋಣ. ಇಡೀ ಇಂಡಿಯಾದಲ್ಲಿ ನಂಬರ್ 1, ನಂಬರ್ 2, ನಂಬರ್ 3 ರಾಜ್ಯಗಳು ಯಾವುವು?
ಒಂದು ನಿಮಿಷ ಯೋಚಿಸಿ ತಾವು. ದಕ್ಷಿಣದ ರಾಜ್ಯಗಳೇನಿವೆ ಅವು ನಂಬರ್ 1, ನಂಬರ್ 2, ನಂಬರ್ 3 ಸ್ಥಾನದಲ್ಲಿವೆ. ಹಾಗೇನೆ Maharashtra. So because Maharashtra is a bigger state, ಅಲ್ಲಿ ರೆವೆನ್ಯೂ ಜಾಸ್ತಿ ಇದೆ, ಬಾಂಬೆ ಅಂತ ನಗರ ಇದೆ, ತಮಿಳುನಾಡು ಇದೆ, ಕರ್ನಾಟಕ ಇದೆ. ಹಾಗಿದ್ರೆ ನೀವು ನಂಬರ್ 1 ಯಾವ ರೀತಿಯ ನಂಬರ್ 1 ಮಾಡ್ತೀರಿ ಕರ್ನಾಟಕವನ್ನು? ಈಗಾಗಲೇ ಕರ್ನಾಟಕ ದೇಶದಲ್ಲೇ ಅಭಿವೃದ್ಧಿ ಹೊಂದಿದ ರಾಜ್ಯಗಳಲ್ಲಿ ಒಂದು. ಅತಿ ಹೆಚ್ಚು ತೆರಿಗೆಯನ್ನು ಬೇರೆ ಬೇರೆ ರೂಪದಲ್ಲಿ, GST ರೂಪದಲ್ಲಿ, ಇನ್ನೊಂದರಲ್ಲಿ ಕೇಂದ್ರಕ್ಕೆ ಕೊಡುತ್ತಿರುವ ರಾಜ್ಯಗಳಲ್ಲಿ ಕರ್ನಾಟಕ ಕೂಡ ಒಂದು. ಹಾಗಿದ್ರೆ ನೀವು ನಂಬರ್ 1 ಹೇಗೆ ಮಾಡ್ತೀರಿ? ನಾವು ನೋಡೋಣ, ಅವರ ಮಾತನ್ನು ಗಂಭೀರವಾಗಿ ಪರಿಗಣಿಸಿ ನೋಡೋಣ. BJP ಆಡಳಿತ ಇರುವ ರಾಜ್ಯಗಳೇನಿವೆ ಅವು ಯಾವ ಸ್ಥಾನದಲ್ಲಿವೆ? ಉತ್ತರ ಪ್ರದೇಶ ಯಾವ ಸ್ಥಾನದಲ್ಲಿದೆ? ಮಧ್ಯಪ್ರದೇಶ ಯಾವ ಸ್ಥಾನದಲ್ಲಿದೆ? ಕರ್ನಾಟಕದಲ್ಲಿಂದ ಬಂದಂಥ ತೆರಿಗೆ ಹಣ ಏನಿದೆ, ಆ ತೆರಿಗೆ ಹಣದ ಅತಿ ಹೆಚ್ಚು ಪಾಲು ಉತ್ತರ ಪ್ರದೇಶಕ್ಕೆ ಹೋಗ್ತಿದೆ. Because ಈ GST ಬಂದ ಮೇಲೆ ನೀವು GST ಮೂಲಕ ಬಂದ ಹಣಗಳೇನಿರ್ತವೆ ಅದು ಜನಸಂಖ್ಯಾ ಆಧಾರದ ಮೇಲೆ ಅದನ್ನು ವಿಂಗಡಿಸಲಾಗುತ್ತೆ, ವಿತರಿಸಲಾಗುತ್ತೆ. ಸೊ ಕರ್ನಾಟಕದಿಂದ ಬರುವಂಥ ಸಂಪನ್ಮೂಲ ಏನಿದೆ, ಬರುವ ತೆರಿಗೆ ಹಣ ಏನಿದೆ ಅದನ್ನು ಉತ್ತರ ಭಾರತಕ್ಕೆ ಹಂಚುತ್ತಾ ಇದ್ದೀರಿ. ಅಲ್ಲಿ ಅಧಿಕಾರ ನಡೆಸ್ತಿದ್ದವರೇ ನೀವು. ಉತ್ತರ ಪ್ರದೇಶದಲ್ಲಿ ಯಾವ ವಿಚಾರ ಚರ್ಚೆ ನಡೆಯುತ್ತೆ? ಮಧ್ಯಪ್ರದೇಶದಲ್ಲಿ ಯಾವ ವಿಚಾರ ಚರ್ಚೆ ನಡೆಯುತ್ತೆ? ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶ IT hub ಆಗಿದೆಯಾ? ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶದ ಯಾವುದೇ ಒಂದು ನಗರಕ್ಕೆ ಇಂಡಿಯಾದ ಸಿಲಿಕಾನ್ ವ್ಯಾಲಿ ಅಂತ ಕರೆಯಲಾಗತ್ತಾ? ಇಲ್ವಲ್ಲ. ಇನ್ನೂ ಕೂಡ ಕೋಮು ಗಲಭೆಗಳಲ್ಲಿ, ಬುಲ್ಡೋಜರ್ಗಳಲ್ಲಿ ನಿರತ ಆದಂಥ ರಾಜ್ಯವನ್ನು ಕರ್ನಾಟಕ ಮಾಡ್ತೀರಾ? ಯಾವ ರೀತಿ ನಂಬರ್ 1 ಮಾಡ್ತೀರಿ? ಈ ವಿವರವನ್ನು ಅಮಿತ್ ಶಾ ಅವರು ನೀಡಿಲ್ಲ. ನಂಬರ್ 1 ಮಾಡ್ತೀರಿ, ನಂಬರ್ 1 ಮಾಡ್ತೀರಿ ಅಂದರೆ ನಂಬರ್ 1 ಯಾವ ರೀತಿ ನಂಬರ್ 1 ನಿಮ್ಮದು? ಯಾವ ಕಡೆಯಿಂದ ನಂಬರ್ 1? ಕೆಳಗಡೆಯಿಂದ ಒಂದು ನಂಬರ್ 1, ಮೇಲ್ಗಡೆಯಿಂದ ನಂಬರ್ 1. ಕರ್ನಾಟಕಕ್ಕೆ ನ್ಯಾಯವಾಗಿ ಸಲ್ಲಬೇಕಾದ್ದನ್ನು ತಾವು ಏನನ್ನು ಸಲ್ಲಿಸಿದ್ದೀರಿ? ಯಾವ ಯೋಜನೆಗಳನ್ನ ಇನ್ವೆಸ್ಟ್ ಮಾಡಿ ಅನುಷ್ಠಾನಗೊಳಿಸಿದ್ದೀರಿ? ಈಗ ಮಹದಾಯಿಗೆ ಒಂದು ಏನೋ ಒಂದು ಪ್ರಾಧಿಕಾರ ಮಾಡ್ತಾರೆ ಅಂತ ಕೇಂದ್ರ ಸಚಿವ ಸಂಪುಟ ತೀರ್ಮಾನ ತಗೊಂಡಿದೆ. ಅದರ ಹೆಸರು ಮಹದಾಯಿ ಪ್ರವಾಹ. ಅಂದರೆ ಹಿಂದಿ ಹೇರಿಕೆ ಕೂಡ ಹೆಸರಿನಲ್ಲೇ ಇದೆ. ಕರ್ನಾಟಕ, ಗೋವಾ, ಮಹಾರಾಷ್ಟ್ರಗಳ ನಡುವಿನ ಜಲ ವಿವಾದಕ್ಕೆ ಉತ್ತರ ಭಾರತದ ಹಿಂದಿ ಹೆಸರು ತಂದಿಟ್ಟಿದ್ದೀರಿ ಅದರ ಪ್ರಾಧಿಕಾರಕ್ಕೆ. ಇದು ಯಾವ ರೀತಿ ಮಾಡ್ತೀರಿ ನೀವು? ಉತ್ತರ ಪ್ರದೇಶವನ್ನು ನೀವು ಮಾಡೋದಕ್ಕೆ ಹೊರಟಿದ್ದೀರಾ? ಇದು ಪ್ರಶ್ನೆ. ಹಾಗೆ ಅವರು ಇನ್ನೊಂದು ಮಾತನ್ನು ಹೇಳಿದ್ದಾರೆ, ಕಾಂಗ್ರೆಸ್ JDS ಭ್ರಷ್ಟ ಸರ್ಕಾರ ಆಗಿತ್ತು ಅವರದ್ದು. ಭ್ರಷ್ಟಾಚಾರದ ಬಗ್ಗೆ ಒಂದು ಕಂಪ್ಯಾರಿಸನ್ ಮಾಡಿ, ಒಂದು ಡಿಸ್ಕಷನ್ ಮಾಡಿ.
ಯಾಕೆ ಮಾಡ್ತಾ ಇಲ್ಲ ನೀವು? ಮತ್ತು ನೀವು ಈಗ 3 ವರ್ಷದಿಂದ ಅಧಿಕಾರ ನಡೆಸ್ತಾ ಇದ್ದೀರಿ, ಡಬಲ್ ಎಂಜಿನ್ ಸರ್ಕಾರ ನಿಮ್ಮದು, ಮ್ಯಾಲ ಒಂದು ಇಂಜಿನು ಕೆಳಗಡೆ ಒಂದು ಇಂಜಿನು ನಿಮ್ಮದು. ಅವರು ಭ್ರಷ್ಟಾಚಾರ ಮಾಡಿದವರು JDS ಇರಲಿ ಕಾಂಗ್ರೆಸ್ನಲ್ಲಿ ಬಡಿದು ಒಳಗಾಕಬೇಕಾಗಿತ್ತಲ್ವ ನೀವು? ಇಂಡಿವಿಜುವಲ್ ಟಾರ್ಗೆಟ್ಗಳನ್ನ ಮಾಡ್ತೀರಿ ಹೊರತು ಭ್ರಷ್ಟಾಚಾರದ ಪ್ರಕರಣಗಳ ಬಗ್ಗೆ ಮುಟ್ಟಕ್ಕೆ ಹೋಗಲ್ಲ ನೀವು. ರಾಜಕೀಯವಾಗಿ ಹತ್ತಿಕ್ಕೋದಕ್ಕೆ ಆಯ್ಕೆ ಮಾಡಿಬಿಟ್ಟು ಇಂಡಿವಿಜುವಲ್ ವೈಯಕ್ತಿಕವಾಗಿ ಕೆಲವು ವ್ಯಕ್ತಿಗಳ ಮೇಲೆ ಇಡಿ ದಾಳಿ ಮಾಡ್ತಾ ಇದೆ, ಇನ್ಕಮ್ ಟ್ಯಾಕ್ಸ್ ದಾಳಿ ಮಾಡ್ತಿದೆ. ಆದರೆ ಯಾವುದೇ ಒಂದು ಭ್ರಷ್ಟಾಚಾರದ ಪ್ರಕರಣ JDS ಆಡಳಿತದಲ್ಲಿ ಇರಲಿ, JDS Congress ಆಡಳಿತದಲ್ಲಿ ಇರಲಿ, ಒಂದು ಭ್ರಷ್ಟಾಚಾರದ ಪ್ರಕರಣದ ಬಗ್ಗೆ ನೀವು ತನಿಖೆ ಮಾಡಿದ್ದೀರಾ? ಯಾಕೆ ತನಿಖೆ ಮಾಡಿಲ್ಲ? ತನಿಖೆ ಮಾಡೋದಕ್ಕೆ ಇರುವ ಸಮಸ್ಯೆ ಏನು ನಿಮಗೆ? ಅಥವಾ ಈ ಭ್ರಷ್ಟಾಚಾರದ ವಿಷಯವನ್ನು ಕೇವಲ ಇಲೆಕ್ಷನ್ ಇಶ್ಯೂವನ್ನಾಗಿ ಬಳಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದೀರಾ? ಉತ್ತರ ಕೊಡಬೇಕು ಅಮಿತ್ ಶಾ ಅವರು, ಜನರ ಮುಂದೆ ಉತ್ತರ ಇಡಬೇಕು. ಹಾಗೆಯೇ ಅವರು ಇನ್ನೊಂದು ಮಾತನ್ನು ಹೇಳಿದ್ದಾರೆ, JDSಗೆ ನೀವು ಕೊಡುವ ಮತ ಏನಿದೆ ಅದು ಕಾಂಗ್ರೆಸ್ಗೆ ಹೋಗುತ್ತೆ, ಸಿದ್ದರಾಮಯ್ಯನವರ ATMಗೆ ಹೋಗುತ್ತೆ. ಸಿದ್ದರಾಮಯ್ಯನವರ ATM ಅಂದರೆ ಅದು ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರಿಗೆ ಹೋಗುವ ಹಣ ಅನ್ನುವ ಆರೋಪವನ್ನು ಕೇಂದ್ರ ಗೃಹ ಸಚಿವರು ಮಾಡಿದ್ದಾರೆ. ಸೊ ಕಾಂಗ್ರೆಸ್ ಹಣ, ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ಎಷ್ಟು ಹಣ ಕೇಂದ್ರಕ್ಕೆ ಹೋಗಿದೆ? ತಾವು ಗೃಹ ಸಚಿವರು ವಿವರ ಕೊಡಿ. ತಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಹಣ ದೆಹಲಿಗೆ ಹೋಗಿದೆಯೋ ಇಲ್ವೋ, ಪಕ್ಷಕ್ಕೆ ಹಣ ಹೋಗಿದೆಯೋ ಇಲ್ವೋ? ಕರ್ನಾಟಕದಾದ್ಯಂತ ನೀವು BJP ಕಚೇರಿಗಳನ್ನು ಕೋಟ್ಯಾಂತರ ರೂಪಾಯಿಯಲ್ಲಿ ನಿರ್ಮಿಸ್ತಾ ಇದ್ದೀರಿ ಎಲ್ಲ ಕಡೆ, ಅದಕ್ಕೆ ಬರ್ತಿರುವ ಹಣ ಯಾವುದು? ಪ್ರಧಾನಿಯವರು, ಗೃಹ ಸಚಿವರುಗಳು ರಾಜ್ಯಗಳಿಗೆ ಸತತವಾಗಿ ಭೇಟಿ ನೀಡ್ತಿದ್ದಾರೆ. ಸೊ ಅವರ ಭೇಟಿಗೆ ಬಂದಂಥ ಸಂದರ್ಭದಲ್ಲಿ ಆ ಕಾರ್ಯಕ್ರಮಗಳ ನಿಯೋಜನೆಗೆ, ಆ ಕಾರ್ಯಕ್ರಮಗಳ ವ್ಯವಸ್ಥೆಗೆ ಹಣ ಎಲ್ಲಿಂದ ಬರ್ತಿದೆ? ನೀವು ಪಾರದರ್ಶಕರಾಗಿದ್ದರೆ ಮಾತ್ರ ಇನ್ನೊಬ್ಬರ ಬಗ್ಗೆ ಮಾತನಾಡೋದು ಸಾಧ್ಯ ಅಲ್ವಾ? ನಾನು ಕಾಂಗ್ರೆಸ್ ಪಕ್ಷವನ್ನು ಡಿಫೆಂಡ್ ಮಾಡ್ತಾ ಇಲ್ಲ. ಕಾಂಗ್ರೆಸ್ ಸಂದರ್ಭದಲ್ಲಿ ನಡೆದಂಥ ಭ್ರಷ್ಟಾಚಾರ ಪ್ರಕರಣ ನಡೆದಿದ್ದರೆ ಅದನ್ನು ಹೊರಗಾಕದೆ ಯಾಕೆ ಇಟ್ಕೊಂಡಿದ್ದೀರಿ? ಅದನ್ನು ಯಾಕೆ ಬಹಿರಂಗ ಪಡಿಸ್ತಿಲ್ಲ? ಅದ್ರ ಬಗ್ಗೆ ಯಾಕೆ ತನಿಖೆ ಮಾಡ್ತಾ ಇಲ್ಲ? ಸರ್ಕಾರ ಮಟ್ಟದಲ್ಲಿ ಯಾಕೆ ಆಗ್ತಾ ಇಲ್ಲ? ಇಡೀ ಇನ್ಕಮ್ ಟ್ಯಾಕ್ಸ್ ಬಿಡಿ, ಇಂಡಿವಿಜುವಲ್ ಆಗಿ ಮಾಡ್ತಿರ್ತೀರಿ. Bommai ಅವರ ಸರ್ಕಾರ ಇತ್ತಲ್ಲ, ಇಡೀ ಹಳೆಯ ಎಲ್ಲ ಭ್ರಷ್ಟಾಚಾರದ ಪ್ರಕರಣಗಳನ್ನ ನೀವು ಸರ್ಕಾರ ಮಟ್ಟದಲ್ಲಿ ನಡೆದಿದೆ ಅಂತಾದರೆ ಅದನ್ನ ಯಾಕೆ ಹೊರಗಾಗ್ತಾ ಇಲ್ಲ? ನಿಮ್ಮ ಮೇಲೆ ನಂಬಿಕೆ ಬರಬೇಕು ಅಂತಂದರೆ ಆ ಕೆಲಸ ಮಾಡಬೇಕಲ್ವಾ? ನೀವು ಬಹಳ ಸ್ಪಷ್ಟವಾಗಿ ಟಾರ್ಗೆಟ್ ಮಾಡ್ತಾ ಇದ್ದೀರಿ ಅಂತ. ಸೊ ಅದರ ಜೊತೆಗೆ ಯಥಾ ಪ್ರಕಾರ ಶಾ ಅವರು ಮಾತನಾಡಿದ ಇನ್ನೊಂದು ವಿಚಾರ, ಮೋದಿಯವರು ದೇಶದ ರಕ್ಷಣೆ ಮಾಡ್ತಿದ್ದಾರೆ ಅಂತ. ದೇಶದ ರಕ್ಷಣೆ ಮಾಡ್ತಾ ಇರುವವರು ಈ ದೇಶದ ಸೈನ್ಯ.
ನಮ್ಮ ಸೈನಿಕರು ದೇಶದ ಗಡಿಯನ್ನು ಕಾಯ್ತಿದ್ದಾರೆ. ಹಗಲು ರಾತ್ರಿಯಲ್ಲದೆ ಆ ಮಳೆ ಚಳಿಯನ್ನು ಲೆಕ್ಕಿಸದೆ ಕಾಯ್ತಾ ಇದ್ದಾರೆ. ಅವರು ಯಾರಿದ್ರೂ ಕೂಡ ಈ ದೇಶದ ಸೈನಿಕರು, ಅವರಿಗೆ ಕೇಂದ್ರದಲ್ಲಿ ಸರ್ಕಾರ ಯಾವುದಿದೆ ಅನ್ನೋದು ಮುಖ್ಯ ಅಲ್ಲ, ಅವರಿಗೆ ಈ ದೇಶದ ಗಡಿ ರಕ್ಷಣೆ ಮಾತ್ರ ಭಾಳ ಮುಖ್ಯವಾದ್ದು. ಆ ಕೆಲಸವನ್ನು ಸೈನ್ಯ ಮಾಡ್ತಿದ್ದಾರೆ. ಅದು ಕಾಂಗ್ರೆಸ್ ಇದ್ದರೂ ಮಾಡ್ತಾರೆ, BJP ಇದ್ದರೂ ಮಾಡ್ತಾರೆ, JDS ಇದ್ದರೂ ಮಾಡ್ತಾರೆ, ಇನ್ಯಾವ ಪಕ್ಷ ಇದ್ದರೂ ಮಾಡ್ತಾರೆ. ಆದರೆ ಅದರ ಲಾಭವನ್ನು, ರಾಜಕೀಯ ಲಾಭವನ್ನು ತೆಗೆದುಕೊಳ್ಳೋದಕ್ಕೆ ಇಲ್ಲಿ ಯತ್ನ ಮಾಡ್ತಾ ಇದ್ದಾರೆ ಅಂತ ನನಗೆ ಯಥಾ ಪ್ರಕಾರ ಇನ್ನೊಂದು ಮಾತು ಹೇಳಿದ್ದಾರೆ, ರಾಹುಲ್ ಗಾಂಧಿಯವರು ದೇಶವನ್ನು ಒಡಿತಾ ಇದ್ದಾರೆ ಅಂತ. ಎಲ್ಲಿ ಹೊಡಿತಿದ್ದಾರೆ ಅವರು, ಹೇಗೆ ಹೊಡಿತಿದ್ದಾರೆ? ಅವರು ಭಾರತ್ ಜೋಡೋ ಯಾತ್ರೆ ಮಾಡಿದ್ರಲ್ಲ, ದೇಶ ಒಡೆಯುವುದು ಅಂದರೆ ಏನು? ಯಾವುದು ದೇಶವನ್ನು ಒಡೆಯುವುದು ಮತ್ತು ಯಾವುದು ದೇಶವನ್ನು ಒಗ್ಗೂಡಿಸೋದು? ಒಂದು ಸರ್ಜಿಕಲ್ ಸ್ಟ್ರೈಕ್ ಏನಿದೆ, ಆ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು ನಿಜ, ಇಲ್ಲ ಅಂತ ಹೇಳೋದು ನಮ್ಮ ಸೈನಿಕರು ಮಾಡಿದ್ದು. ಪಾಕಿಸ್ತಾನಕ್ಕೆ ಬುದ್ಧಿ ಕೆಲಸ ಕಲಿಸುವ ಕೆಲಸವನ್ನೇ ಎಸ್ ಅವ್ರು ಮಾಡಿದ್ರು. ಆದರೆ ನೀವು ಗಡಿಯ ಬಗ್ಗೆ ಮಾತನಾಡ್ತಾ ಗಡಿಯ ಒಳಗಡೆ ಒಡೆಯುವ ಕೆಲಸದ ಬಗ್ಗೆ ಮಾತನಾಡ್ತಾ ಇಲ್ಲ. ಗಡಿಯ ಒಳಗಡೆ, ದೇಶದ ಒಳಗಡೆ ಅಸ್ಥಿರತೆ ಇದ್ದರೆ, ದೇಶದ ಒಳಗೆ ಒಡೆದು ಹೋದರೆ ಗಡಿ ರಕ್ಷಣೆ ಮಾಡಿ ಏನನ್ನು ಮಾಡ್ತೀರಿ ನೀವು? ಕೇವಲ ಗಡಿ ರಕ್ಷಣೆ ಮಾಡ್ತೀನಿ ಅಂತ ಹೇಳ್ತಾ ದೇಶದ ಒಳಗಡೆ ದೇಶವನ್ನು ಒಡೆಯುವ ಕೆಲಸವನ್ನು ತಡೆಯೋದಕ್ಕೆ ಯತ್ನ ಮಾಡಿದ್ದೀರಾ? ಈ ಗಂಭೀರ ಪ್ರಶ್ನೆಗಳಿಗೆ ಅಮಿತ್ ಶಾ ಉತ್ತರ ಕೊಡಬೇಕಾಗಿದೆ. ಆದರೆ ಅವರು ಉತ್ತರ ಕೊಟ್ಟಿಲ್ಲ. ಅವರು ಉತ್ತರ ಕೊಡಲ್ಲ, ಯಾಕಂದರೆ ಇದೆಲ್ಲ ಚುನಾವಣಾ ಗಿಮಿಕ್ಗಳು, ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಅಂತಾರೆ ಇದಕ್ಕೆ. ಅಂತಹ ಕೆಲಸವನ್ನು ಅಮಿತ್ ಶಾ ಮಾಡಿದ್ದಾರೆ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.